ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಅಪ್ರಾಮಾಣಿಕರನ್ನು ಯಾವ ಹಂತದಲ್ಲೂ ನಂಬಬಾರದು ಅನ್ನೋದನ್ನು ಸೂಚಿಸುವಂಥ ಒಂದು ಕಥೆಯೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಒಂದು ಕಾಡಿನಲ್ಲಿ ಒಂದು ಮುದಿ ಸಿಂಹ ಅದಕ್ಕೆ ವಯೋಸಹಜ ಕಾಯಿಲೆಯಿಂದ ನರಳುತ್ತಾ ತನ್ನ ಗುಹೆಯಲ್ಲೇ ಇರ್ತಾ ಇತ್ತು. ಆಗ ಕಾಡಿನ ರಾಜನಾಗಿದ್ದ ಸಿಂಹ ಒಂದು ಹಂತದಲ್ಲಿ ಯಾವುದೇ ಬೇಟೆಯನ್ನೂ ಆಡಲಿಕ್ಕೆ ಅಸಹಾಯಕನಾಗಿ ಒಂದು ಕಡೆ ಮಲ್ಕೊಂಡಿತ್ತು. ಹೀಗಿರುವಾಗ ಅದು ಬೇಟೆಯ ಮಾಡಲಾಗದೆ ಅದು ಕೃಶವಾಗಿತ್ತು. ತಾನು ಇನ್ನೇನು ತನ್ನ ಜೀವವನ್ನೇ ತ್ಯಜಿಸಬೇಕು ಅನ್ನುವಂಥ ನಿರ್ಧಾರಕ್ಕೆ ಬರ್ತದೆ. ಹೀಗಿರುವಾಗ ಅದು ತನ್ನ ಗುಹೆಯಲ್ಲಿ ಕುಳಿತುಕೊಂಡು ಗಟ್ಟಿಯಾಗಿ ಕೂಗ್ತಾ ಇತ್ತು. ಏನಂತ ಹೇಳಿದರೆ, ನನಗೆ ಇನ್ನು ನನ್ನ ಜೀವ ಸದ್ಯದಲ್ಲೇ ಹೋಗ್ತದೆ, ನನಗಿನ್ನು ಯಾವ ಆಸೆಗಳೂ ಇಲ್ಲ, ನಾನು ಇಲ್ಲೇ ಮಲ್ಕೊಳ್ತೀನಿ, ನಾನು ಕಾಡಿನ ರಾಜನಾಗಿದ್ದೆ, ನನ್ನೆಲ್ಲ ಪ್ರಜೆಗಳ ಜೊತೆ ನಾನು ಒಂದು ಬಾರಿ ಮಾತನಾಡಬೇಕು ಅಂತ ಹೇಳಿ ಕೂಗಾಡ್ತಾ ಇತ್ತು ಗುಹೆಯ ಬಾಗಿಲಲ್ಲಿ ಕುಳಿತುಕೊಂಡು. ಆಗ ಅದನ್ನು ನೋಡಿದಂಥ ಒಂದಿಷ್ಟು ಪ್ರಾಣಿಗಳು, ಒಂದು ಮೊಲ, ಒಂದು ಜಿಂಕೆ, ಒಂದು ಕುರಿ, ಇಂತಹ ಪ್ರಾಣಿಗಳು ದಾರಿಯಲ್ಲಿ ನಿಂತುಕೊಂಡು ಅವುಗಳು ತುಂಬ ಬೇಸರಗೊಂಡು, ಅವುಗಳು ದೂರದಿಂದಲೇ, ಯಾಕಂದರೆ ಅದು ಸಿಂಹ ಆದ್ದರಿಂದ ದೂರದಿಂದಲೇ ನೋಡ್ತಾ ಇದ್ವು. ಆಗ ಆ ಸಿಂಹ, ನೀವು ಭಯಪಡಬೇಡಿ, ನಾನು ನಿಮಗೇನು ತೊಂದರೆ ಮಾಡಲ್ಲ, ನಾನು ಸಾಯುವ ಹಂತದಲ್ಲಿದ್ದೇನೆ, ನನ್ನ ಜೀವನದಲ್ಲಿ ಯಾವ ಆಸೆಗಳೂ ಇಲ್ಲ, ನೀವೆಲ್ಲ ಬಂದು ನನ್ನ ಜೊತೆ ಸ್ವಲ್ಪ ಕಾಲವನ್ನು ಕಳೀರಿ ಅಂತ ಹೇಳ್ತದೆ. ಆಗ ಅವೆಲ್ಲ ಬಂದು ಅದರ ಜೊತೆ ಇರ್ತವೆ. ಹೀಗೆ ಸ್ವಲ್ಪ ಹೊತ್ತಿನ ನಂತರ ಒಂದು ನರಿಯೂ ಸಹ ಅದೇ ದಾರಿಯಲ್ಲಿ ಹೋಗ್ತಾ ಇರ್ತದೆ. ನರಿ ಹೋಗ್ತಾ ಇರುವುದನ್ನು ಗಮನಿಸಿದಂತಹ ಸಿಂಹ ಮತ್ತೆ ಪುನಃ ಕೂಗ್ತದೆ. ನರಿಯೂ ಸಹ ಆ ದಾರಿಯಲ್ಲಿ ಬಂದು ನೋಡ್ತದೆ. ಇನ್ನೇನು ಗುಹೆ ಒಳಗೆ ಹೋಗಬೇಕು, ಸಿಂಹದ ಜೊತೆ ಮಾತನಾಡಬೇಕು ಅನ್ನುವ ಸಂದರ್ಭದಲ್ಲಿ ಅದು ಒಂದನ್ನು ಗಮನಿಸ್ತದೆ. ಗುಹೆಯ ಒಳಗೆ ಪ್ರಾಣಿಗಳು ಒಳಗೆ ಹೋದಂಥ ಹೆಜ್ಜೆಗಳು ತೋರ್ತದೆ, ಅದರಿಂದ ಹೊರಗೆ ಬಂದಂತಹ ಹೆಜ್ಜೆಗಳು ತೋರುವುದಿಲ್ಲ. ಆಗ ನರಿ ಗೊತ್ತಾಗ್ತದೆ ಸಿಂಹದ ಚಾಲಾಕಿತನ ಏನು, ಸಿಂಹದ ಏನು ಪ್ಲ್ಯಾನ್ ಮಾಡ್ಕೊಂಡು ನಾನು ಕರೀತಾ ಇದೆ ಅಂತ ಹೇಳೋದನ್ನು. ಇದು ಈ ಕತೆ ನಮ್ಮ ಜೀವನಕ್ಕೆ ಯಾಕೆ ಇಷ್ಟು ಅವಶ್ಯಕ ಅಂತ ಹೇಳಿದರೆ, ಎಷ್ಟೋ ಜನಗಳು ಇದೇ ರೀತಿ ಇರ್ತಾರೆ. ಕೆಲವರು ಪ್ರಾಮಾಣಿಕರಂತೆ ನಟಿಸ್ತಾರೆ, ನಮ್ಮನ್ನು ಬಳಸ್ಕೊಳ್ತಾರೆ. ಆನಂತರ ಅವರು ತನಗೆ ತನ್ನ ಕೆಲಸವನ್ನು ಮುಗಿದ ಮೇಲೆ ಅದೇ ರೀತಿ ಆ ಪ್ರಾಣಿಗಳನ್ನು ಹೇಗೆ ಆ ಸಿಂಹ ಮುಗಿಸ್ತೋ ಅದೇ ರೀತಿ ನಮ್ಮನ್ನು ಮುಗಿಸಿಬಿಡ್ತಾರೆ. ಅಂಥವರಿಂದ ಜಾಗರೂಕರಾಗಿರಿ ಸ್ನೇಹಿತರೆ, ನಿಮ್ಮ ನಿಮ್ಮ ಜೀವನ ನಿಮ್ಮ ನಿಮ್ಮ ಕೈಯಲ್ಲೇ ಇದೆ ಅಂತ ಹೇಳ್ತಾ ನಾನು ಮುಂದಿನ ಒಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ಮೊಂದಿಗಿರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.